ಶಾಲಾ ವಾರ್ಷಿಕೋತ್ಸವ ಖಾಸಗಿ ಶಾಲೆಗೆ ಮಾತ್ರ ಸೀಮಿತವಾಗಿತ್ತು, ಈಗ ಸರ್ಕಾರಿ ಶಾಲೆಯಲ್ಲಿ ಆಚರಣೆ. ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಜಿ.ಕೆ ಮಂಜುನಾಥ್. ಶಿಡ್ಲಘಟ್ಟ ತಾಲೂಕಿನ ಕಸಬಾ ಹೋಬಳಿಯ ಕೊತ್ತನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಗೊರಮಡುಗು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವ ಸಮಾರಂಭವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಪಿಳ್ಳಂಜಿನಪ್ಪ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪಾರ್ವತಮ್ಮ ಶ್ರೀನಿವಾಸ್ ಹಾಗೂ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಜಿ.ಕೆ ಮಂಜುನಾಥ್ ಹಾಗೂ ಮುಖಂಡರಿಂದ ದೀಪ ಬೆಳಗೋದರ ಮೂಲಕ ಉದ್ಘಾಟನೆ ಮಾಡಲಾಯಿತು. ಶಾಲೆಯ ವಿದ್ಯಾರ್ಥಿಗಳು ವಿವಿಧ ರೀತಿಯ ಉಡುಪುಗಳನ್ನು ಧರಿಸಿಕೊಂಡು ವೇದಿಕೆಯ ಮೇಲೆ ವಿದ್ಯಾರ್ಥಿಗಳಿಂದ ಕನ್ನಡ ಹಾಡುಗಳು ಹಾಗೂ ನಾಟಕ ಮತ್ತು ವಿವಿಧ ನೃತ್ಯ ಮಾಡುವ ಮೂಲಕ ಗ್ರಾಮದ ಜನರ ಗಮನ ಸೆಳೆದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಜಿ.ಕೆ ಮಂಜುನಾಥ್ ರವರು, ಶಾಲಾ ವಾರ್ಷಿಕೋತ್ಸವ ಅನ್ನೋದು ಬರೀ ಖಾಸಗಿ ಶಾಲೆಗಳಿಗೆ ಸೀಮಿತವಾಗಿತ್ತು. ಆದರೆ ನಮ್ಮ ಗೊರಮಡುಗು ಸರ್ಕಾರಿ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಿರೋದು ನಮಗೆ ತುಂಬಾ ಸಂತಸವಾಗ್ತಿದೆ. ಶಾಲಾ ವಾರ್ಷಿಕೋತ್ಸವ ಮಾಡಬೇಕಾದ್ರೆ ಶಾಲೆಯ ಮುಖ್ಯ ಶಿಕ್ಷಕರು ನಮಗೆ ಮಾಹಿತಿ ನೀಡಿದಾಗ ನಮ್ಮಿಂದ ಸಂಪೂರ್ಣ ಸಹಕಾರ ಇರುತ್ತೆ ಹಾಗೂ ಎಲ್ಲ ರೀತಿಯಲ್ಲೂ ಸಹಕಾರ ಇದ್ದಾಗ ಈ ರೀತಿ ಅದ್ಧೂರಿಯಾಗಿ ಆಚರಣೆ ಮಾಡೋದಕ್ಕೆ ಊರಿನಲ್ಲಿ ಎಲ್ಲ ಒಂದೇ ರೀತಿಯಲ್ಲಿ ಹೋಗಬೇಕು ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಪಿಳ್ಳಾಂಜಿನಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪಾರ್ವತಮ್ಮ ಶ್ರೀನಿವಾಸ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಜಿ.ಕೆ ಮಂಜುನಾಥ್, ಸದಸ್ಯರಾದ ವೆಂಕಟರಮಣಪ್ಪ, ರಾಮಾಂಜಿನಪ್ಪ, ಮುಖಂಡರಾದ ಮುನಿವೀರಪ್ಪ, ಮುನಿರೆಡ್ಡಿ, ಮಂಜುನಾಥ್, ಶಾಲಾ ಮುಖ್ಯ ಶಿಕ್ಷಕ ರಮೇಶ್, ಸಹ ಶಿಕ್ಷಕರಾದ ಸುಜಾತಮ್ಮ, ಶ್ವೇತಾ, ರವಿಕಿರಣ್, ಶಿಕ್ಷಕ ಡಾಕ್ಟರ್ ಶ್ರೀನಿವಾಸ್, ನಾರಾಯಣಸ್ವಾಮಿ, ವಕೀಲರಾದ ರಾಮಕೃಷ್ಣ, ನಾಗರಾಜ್, ಗೋಪಾಲ್, ಮಂಜುನಾಥ್, ದೇವೇಂದ್ರಪ್ಪ ಹಾಗೂ ಶಾಲಾ ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿ ವರ್ಗದವರು, ಗ್ರಾಮಸ್ಥರು ಹಾಜರಿದ್ದರು.
ಸರ್ಕಾರಿ ಶಾಲೆಗಳಲ್ಲಿ ಅಪರೂಪವಾಗಿ, ಯಾಕಂದ್ರೆ ಬರ್ತಾರೆ, ಕೆಲಸ ಮುಗಿಸ್ಕೊಳ್ತಾರೆ, ಮಕ್ಕಳು ಪಾಠ ಹೇಳ್ತಾರೆ, ಹೋಗ್ತಾರೆ. ಈ ರೀತಿಯಾದಂಥ ಸಮಾರಂಭ ಮಾಡೋದು, ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸದ ಬಗ್ಗೆ ಉನ್ನತ ಮಟ್ಟದಲ್ಲಿ ತರೋದಂದ್ರೆ ನಮಗೆ ಇವತ್ತಿನ ದಿವಸ ನಮ್ಮ ಗ್ರಾಮದಲ್ಲಿ ಬಹಳ ಹಬ್ಬದ ವಾತಾವರಣ ಮತ್ತು ಸಿಬ್ಬಂದಿ ವರ್ಗದವರಿಗೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಆಮೇಲೆ ಸಮಾರಂಭ ವಾರ್ಷಿಕೋತ್ಸವ ಮಾಡುತ್ತೆ ಮುಖ್ಯ ಅಂತಲ್ಲ, ಈ ಶಾಲೆಯ ಪ್ರಗತಿ ಬಹಳ ಮುಖ್ಯ. ಪ್ರಗತಿ ಹೆಂಗಿರ್ಬೇಕಂದ್ರೆ ಮಕ್ಕಳಿಗೆ ನಮ್ಮ ಶಾಲಾ ಸಿಬ್ಬಂದಿ ಎಲ್ಲ ಮಕ್ಕಳು ಒಂದೇ ರೀತಿ ಇರೋದಿಲ್ಲ. ಕೆಲವರು ಡಲ್ ಇರ್ತಾರೆ, ಕೆಲವರು ಫಾರ್ವರ್ಡ್ ಇರ್ತಾರೆ. ಆ ಫಾರ್ವರ್ಡ್ ಇರ್ತಕ್ಕಂಥ ಮಕ್ಕಳನ್ನ ಬೇರೆ ರೀತಿಯಲ್ಲಿ ಕೂರಿಸ್ಕೊಂಡು ಮತ್ತು ಡಲ್ ಇರ್ತಕ್ಕಂಥ ಮಕ್ಕಳನ್ನ ಒಂದು ಸ್ಪೆಷಲ್ ಕ್ಲಾಸ್ ಅಂತ ಹೇಳಿ ಒಂದು ಕೋಚಿಂಗ್ ತಗೊಂಡು ಅವ್ರನ್ನ ಎಲ್ಲಾನು ಸಮಾನತೆವಾಗಿ ವಿದ್ಯಾಭ್ಯಾಸ ನೀಡೋದ್ರಲ್ಲಿ ಬಹಳ ಮುಖ್ಯ ಪಾತ್ರ ವಹಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ಮತ್ತು
ವಾರ್ಷಿಕೋತ್ಸವ ಅನ್ನೋದು ಬರೀ ಈಗ ಒಂದು ಪ್ರೈವೇಟ್ ಶಾಲೆಗಳಿಗೆ ಸೀಮಿತ ಆಗ್ತಿತ್ತು ಮೊದಲಿಂದ. ಈಗ ನಮ್ಮ ಗೊರಮಡಗು ಗ್ರಾಮದಲ್ಲಿ ಒಂದು ಸರ್ಕಾರಿ ಶಾಲೆಯಲ್ಲೂ ಸಹ ವಿಜೃಂಭಣೆಯಿಂದ ಆಚರಿಸ್ತಾ ಇದೀವಿ ಅಂತ ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ. ನಮ್ಮ ಮಾಸ್ಟ್ರು ಏನಿದೆ, ಅವ್ರಿಗೆ ಆರೋಗ್ಯ ಸರಿ ಇಲ್ದಿದ್ರು ಸಹ ನಮ್ಮನ್ನು ಕೇಳಿದ್ರು, ಗೊರಮಡಗು ಗ್ರಾಮದಲ್ಲಿ ಈ ಥರ ಶಾಲಾ ವಾರ್ಷಿಕೋತ್ಸವ ಹಮ್ಮಿಕೊಳ್ಬೇಕು ಅಂತ ಹೇಳಿದಾಗ ನನ್ನ ಸಂಪೂರ್ಣ ಸಹಕಾರ ಇರುತ್ತೆ ಸರ್, ನಮ್ಗೆ ಯಾವುದು ಇದು ಬೇಡ, ಒಂದು ಗೊರಮಡಗು ಗ್ರಾಮ ಒಂದು ಊರು ಚೆನ್ನಾಗಿರ್ಬೇಕು ನಮ್ಮದು, ಮಾಡಿ ಸಂತೋಷ, ನನ್ನಿಂದ ಏನು ಸಹಕಾರ ಬೇಕೋ ಕೊಡ್ತೀನಿ ಅಂತೇಳಿ ಅವರು ಸಹ ಒಪ್ಕೊಂಡು ಎಲ್ಲ ರೀತಿಯಿಂದಲೂ ಸಹಕಾರ ಸಿಕ್ಕಾಗ ಈ ಥರ ವಿಜೃಂಭಣೆಯಿಂದ ಆಚರಿಸ್ತಕ್ಕಂಥದ್ದು ಆಗುತ್ತೆ ಊರುಗಳಲ್ಲಿ. ನಮ್ಗೆ ಯಾವುದೇ ಒಂದು ಇದು ಇರಬಾರ್ದು, ಎಲ್ಲ ಒಂದೇ ಅಂತ ಹೋಗ್ಬೇಕು ಅಂತ ಹೇಳ್ತಾ, ಆಮೇಲೆ ಈ ಪುಟ್ಟ ಪುಟ್ಟ ಮಕ್ಕಳು ತುಂಬಾ ಈ ಇದರಲ್ಲಿ ಶಾಲೆಗಳಲ್ಲಿ ನೋಡ್ತಾ ಇರ್ತೀವಿ ನಾವು, ಪ್ರೈವೇಟ್ ಶಾಲೆಗಳಲ್ಲಿ ತುಂಬಾ ಆಟ ಪಾಠ ಅಂತ. ಅವ್ರನ್ನ ಇವ್ರು ನೋಡಿದಾಗ ನಮ್ಮ ಶಾಲೆಯಲ್ಲಿ ಈ ಥರ ಮಾಡ್ಬೇಕಲ್ಲ ಅನ್ನೋದು ಅವ್ರಿಗೂ ಮನ್ಸಿಗೆ ಬರ್ತದೆ. ಅದೇ ರೀತಿ ನಮ್ಮ ಶಾಲೆಯವರು ತುಂಬಾ ವಿಜೃಂಭಣೆಯಿಂದ ಮಾಡೋಕ್ಕೂ ಮಕ್ಕಳನ್ನೂ ಸಹ ತುಂಬಾ ರೆಡಿ ಆಗಿರೋದು ನೋಡ್ತಾ ಇದೀರಿ ನೀವು. ಅವ್ರಿಗೂ ಬೇಗ ಆಟ ನೋಡ್ಬೇಕು ಅಂತ ಕಾಯ್ತಾ ಇದ್ದಾರೆ. ನಾವು ಹೆಚ್ಚಿಗೆ ಮಾತಾಡ್ತಾ ಇದ್ರೆ ಪಾಪ.
ಒಂದು ವಿದ್ಯಾಭ್ಯಾಸದ ಪಾಯವನ್ನು ಹಾಕೊಟ್ಟಿರ್ತಕ್ಕಂಥ ರಂಗಪ್ಪ ಮೇಷ್ಟ್ರನ್ನ ನೆನೆಸ್ಬೇಕು ಈ ಒಂದು ಸಂದರ್ಭದಲ್ಲಿ. ಶಾರದಾ ಮೇಡಮ್ ಅವ್ರನ್ನ ನೆನೆಸ್ಬೇಕು, ಮತ್ತು ಅಶೋಕ್ ಸರನ್ನು ನೆನೆಸ್ಬೇಕು, ಮತ್ತು ಅಶ್ವಥ್ ಸರನ್ನು ನೆನೆಸ್ಬೇಕು. ಇನ್ನೂ ಸಾಕಷ್ಟು ಜನ ಇಲ್ಲಿ ನಮ್ಮ ಶಾಲೆಯಲ್ಲಿ ಕೆಲಸವನ್ನು ಮಾಡಿದ್ದಾರೆ, ಮಾಡ್ತಾನೆ ಇದ್ದಾರೆ, ಈಗಲೂ ಇದ್ದಾರೆ. ಸುಮಾರು ವರ್ಷಗಳಿಂದ ನಮ್ಮೂರಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ. ಸಾಕಷ್ಟು ಜನಕ್ಕೆ ವಿದ್ಯೆಯನ್ನು, ದಾರಿಯನ್ನು ದಾರಿ ಎರೆದಿರ್ತಕ್ಕಂಥ ಒಂದು ಸಂಸ್ಥೆ ಶಾಲೆ. ಏನು ಕೈ ಮುಗಿದು ಒಳಗೆ ಬಾ ಅಂತ. ಶಾಲೆ ಯಾವಾಗಲೂ ಕೂಡ ಇದೊಂದು ದೇವಾಲಯ ಇದ್ದಂತೆ. ಜ್ಞಾನವನ್ನು ತುಂಬತಕ್ಕಂಥ ಏಕೈಕ ಸ್ಥಳ ಯಾವುದಾದ್ರೂ ಇದೆ ಅಂತ ಹೇಳಿದ್ರೆ ಈ ಒಂದು ಶಾಲೆ. ಈ ಶಾಲೆಯಲ್ಲಿ ಚಿಕ್ಕವರಿಂದ ಹಿಡಿದು ದೊಡ್ಡವರಿಂದ ಹಿಡಿದು ಮುದುಕರ ತನಕ ಪ್ರತಿಯೊಬ್ಬರು ಕೂಡ ಗೌರವವನ್ನು ಕೊಡ್ತಕ್ಕಂಥದ್ದು, ಗೌರವವನ್ನು ಕಲೀತಕ್ಕಂಥದ್ದು ಈ ಶಾಲೆಯಲ್ಲಿ. ಹಾಗಾಗಿ ಈ ಒಂದು ಮಕ್ಕಳನ್ನು ಪ್ರತಿಭಾವಂತರಾಗಿ ಮಾಡ್ತಕ್ಕಂಥದ್ದು, ಉತ್ತಮವಾಗಿ ಇರ್ತಕ್ಕಂಥ ನಾಗರಿಕರನ್ನಾಗಿ ಮಾಡ್ತಕ್ಕಂಥದ್ದು ಈ ಒಂದು ಶಾಲೆಯಲ್ಲಿ. ಮಕ್ಕಳಲ್ಲಿ ಇರ್ತಕ್ಕಂಥ ಪ್ರತಿಭೆಯನ್ನು ಹೊರಗಚ್ಚಿ ಅವರ ರೂಪುರೇಷೆಗಳನ್ನು ತಿದ್ದಿ ತೀಡಿ ಅವರ ಜೀವನದ ದಿಕ್ಕನ್ನು ಬದಲಾಯಿಸ್ತಕ್ಕಂಥದ್ದು, ಏನು ನಾಗರಿಕತೆಯನ್ನು ಹೇಳ್ಕೊಡ್ತಕ್ಕಂಥದ್ದು ಈ ಒಂದು ಶಾಲೆ. ಈ ಒಂದು ಶಾಲೆಯಲ್ಲಿ ಮಕ್ಕಳು ವರ್ಷ ಪೂರ್ತಿ ಓದಿ ಸಂತೋಷವಾಗಿ ಓದೋದನ್ನು, ಕಲಿಯೋದನ್ನು, ಬರೆಯೋದನ್ನು ಎಲ್ಲವನ್ನ ಕಲ್ತಿರ್ತಾರೆ. ಇಲ್ಲಿ ಎಲ್ಲವನ್ನ ಕಲಿತು ನಾಟಕ ಆಡ್ತಕ್ಕಂಥದ್ದು ಇರ್ಬೋದು, ನೃತ್ಯ ಮಾಡೋಂಥದ್ದು ಇರ್ಬೋದು, ಸಂಗೀತ ಕಲಿಯೋಂಥದ್ದು ಇರ್ಬೋದು, ಆಟ ಇರ್ಬೋದು, ಪಾಠ ಇರ್ಬೋದು, ಎಲ್ಲವನ್ನ ಏಳು ಬೀಳುಗಳನ್ನ ನೋಡ್ಕೊಂಡ್ ಬಂದಿರ್ತಾರೆ. ಎಲ್ಲ ಆಕ್ಟಿವಿಟೀಸಲ್ಲಿ, ಚಟುವಟಿಕೆಗಳಲ್ಲಿ ಭಾಗವಹಿಸಿ ಸಂತೋಷವನ್ನ ಪಟ್ಟಿರ್ತಾರೆ. ಸಾಕಷ್ಟು ವಿಷಯಗಳನ್ನ ಕಲ್ತಿರ್ತಾರೆ, ವಿದ್ಯಾದಾನವನ್ನ ಪಡ್ಕೊಂಡಿರ್ತಾರೆ. ಸೊ ಆದರೂ ಕೂಡ ವರ್ಷ ವರ್ಷ ಪೂರ್ತಿ ಕಲ್ತಿರ್ತಕ್ಕಂಥ ಎಲ್ಲ ಚಟುವಟಿಕೆಗಳ ಒಂದು ಆಗರ, ಒಂದು ಸಮ್ಮಿಶ್ರಣ, ಒಂದು ಸಂತೋಷದ ಒಂದು ಕೂಟ ಈ ಒಂದು ವಾರ್ಷಿಕೋತ್ಸವ ಅಂತ.